ನಮ್ದು ಟೈಮ್ ಆತ್ರಿಗೆ ಹೋಗ್ಬೇಕು. ನಮ್ಮವಾಗ ನಮ್ಮ ಈಗ ರೇಷ್ಮಾಗ ಮುಂಡ್ರಿಗವ್ರಿಗೆ ಕರ್ಕೊಂಡು ಹೋಗಿ, ಇವ್ರಿಗೆ ಮುಂಡ್ರಿಗವ್ರಿಗೆ ಕರ್ಕೊಂಡು ಹೋಗಿ ಬಿಡ್ತೀವಿ ಇವ್ರಿಗೆ. ಬಂದ್ರ ಅಮ್ಮಾರ, ಅಮ್ಮರಿಗೆ ಸೀರೆ ಮಾಡಿದ್ರನ್ರಿ, ಸೀರೆ ಇಸ್ಕೊಂಬಂದ್ರ ಬಾಬಾನ ಅಮ್ಮನ. ಬರ್ದ ಬರ್ದ ಇಟ್ಬಿಟ್ರ. ಹಾಂ.
ಅವ್ರ ನಾನಿಗೆ, ನಾನಿ ಅವ್ರ ರೊಕ್ಕ ಕೊಡಕತ್ತಾಳೆ ಈಗ.
ನೀನು ನನಗೆ ಒಬ್ಬ ಹುಟ್ಟಿಸ್ತಾ ಈಕಿ ಹಡಿಬಾರ್ದು.
ಅವ್ರಿಬ್ರಿಗೆ ಅಡಿ ಮಾಡೋದಿತ್ತ, ಅವ್ರಿಬ್ರನ್ನ ಊಟಕ್ಕೆ
ಇವ ಇವ ಹುಟ್ಟಿಸ್ತಿದ್ದೆ, ಈಕಿ ಹುಟ್ಟಿಸ್ಬಾರ್ದು.
ನಾನೇ ಏಟ್ ಕೊಡ್ತಾಡ ಪ್ರೀತಿಯಿಂದ ಇಸ್ಕೋಬೇಕು ನೀವು. ನಾನೇ ಕಡೆಗೆ ನೀವು ಸಣ್ಣ ಮಕ್ಳು ಇದ್ದಂಗ ಇನ್ನು.
ಇಸ್ಕೊಂಡೆ ಒಲ್ಲೆ ಒಲ್ಲೆ ಅಂದೆ, ಇಸ್ಕೊಂಡ ಮತ್ ಕೈ ಮಾಡಿದ್ದೆ, ನಾನ್ ಕೈ ಮಾಡಿ
ಆ ಒಂಥರ ಮುಟ್ಟವಲ್ಲ ರೊಕ್ಕನ. 50 ರೂಪಾಯಿ ಕೊಡಕ್ ಹೋದ್ರ ಬೇಡವಾ? ಆ ಇವ್ರು ಕೊಡ್ಬೇಕು ಕಮ್ಮಿದಾರಿಗೆ. ನಾವೆಲ್ಲಾರನ್ನ ಕೆಳಗೆ ಬಿಟ್ಟು ಮತ್ತೆ ಮ್ಯಾಲೆ ಬಂದ್ರಿ ಇಲ್ಲಿ. ಉಂಡದ್ದು ಅರಗಿಸ್ಕೋಬೇಕಲ್ಲ, ಹಂಗೆ ಅಡ್ಡಾಡಕತ್ತೀರಿ ಮ್ಯಾಲೆ ಒಮ್ಮೆ ಕೆಳಗೊಮ್ಮೆ. ಯಾಕ ನನ್ನ ಹಳೆಯ ನನ್ನ ಕೈ ಬಿಟ್ನುವ ಇಲ್ಲ ತನ್ನ ಬಾತ ಅದ್ ಬಾ ಪುಪ್ಪ ಮ್ಯಾಲೆ ಕರ್ಕೊಂಡು ಹೋಕ್ಕಿ ನನ್ನವ. ಯಾಕ ಕರ್ಕೊಂಡ್ ಬಂದಿಲ್ಲ? ಅಲ್ಲೇ ಆಡಕತ್ತಾನ ಕೆಳಗೆ.
ಏನ್ ಮಮ್ಮಿ, ಮಲಿಕ್ ಈಗ ಸಿಕ್ಕ?
ಈಗ ಸಿಕ್ ನೋಡಿ, ಎಲ್ಲಿ ಹೋಗಿದ್ದ ಏನು ಇಷ್ಟೊತ್ತನ? ಅಡ್ಡಾಡ್ದ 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 ಅಡ್ಡಾಡ್ದ. ಮಲ್ಲಿಕ ದೊಡ್ಡವಾಗ ನೋಡ. ಹೌದಾ?
ಅವ್ನಿಗೂ 50 ರೂಪಾಯಿ ಕೊಟ್ಟು ನೋಡಿ ಈಗ ಇಲ್ಲಿ ತಿನ್ನಾಕ ಹೋಗನ್ರಮ್ಮ.
ರೆಡಿ ಆತ.
ಹಾ, ಇವ್ರಿಬ್ರು ಹಾಲ್ ಬಿಟ್ಟು ಬರೋಂತ ಸ್ಟೇಜ್ ಒಳಗಿಲ್ರಿ. ಇವ್ರನ್ನ 2 ದಿನ ವಸ್ತಿ ಇಟ್ಟು ಹೋಕಿವ್ರಿ ಇಲ್ಲೇ.
ಅಲ್ಲ, ನಿಮ್ ಗ್ರೂಪ್ ಎಲ್ಲ ತೆಗೆದ್ರೇನು?
ಬರ್ತೀರ್ನ? ಓ ರೀ.
ನಿಮ್ ಗ್ರೂಪ್ ಅಲ್ಲಿ ಗಣಿತ ತೆಗೆದ್ರೇನು?
ಹಾಂ ಹಾಂ.
ನಾವು ನೋಡ್ಲೇ ಇಲ್ಲ.
ಅಯ್ಯ ಅಯ್ಯ, ನಾ ವಿಡಿಯೋ ನೋಡ್ರಿ ನೀವು.
ನಸುಂದು ತೆಗೆದಿರಲ್ಲ, ಹಂಗೆ ತೆಗೆದ್ರೇನು ಅಂತ.
ಹಾಂ, ತೆಗ್ದೀವ್ರಿ ತೆಗ್ದೀವ್ರಿ ತೆಗ್ದೀವಿ. ನಮ್ಮ ಮಾಮ ಈ ನೆನಪು ಐತ್ರಿ ಅದ. ತೆಗ್ದೀವಿ ತಗೋರಿ ಮಾಮ. ಹಾಂ ರೀ, ಬರ್ರಿ ಮಾ, ಬರ್ರಿ ಅಪ್ಪ. ಬರ್ತಾಳ್ರಿ ಆಕಿ, ಅಲ್ಲಿಗೆ ಬರ್ತಾನ್ರಿ ಗಾಡಿ ಕಡೆನ. ಯಮ್ಮ ಅವ್ರು ಅಂದ್ರ ನೀವು ಬಂದ್ನಿ ಅಂದ್ರ ಆಕಿದೆ ಆಡ್ಯಾರಿ, ನೀವು ಬಂದ್ನಿ ಅಂದ್ರ ನಮ್ಮ ಪಪ್ಪನ ಬರ್ತಾನ ಅದು ಗೊತ್ತ್ರಿ ಆಕಿಗೆ. ಅದಕ್ಕೆ ಯಮ್ಮ ಊರಿಗೆ ಹೋಗಪ್ಪ ಅಂತ ಕರೆಯಾಕತ್ತಾಳ್ರಿ ಆಕಿ.
ಬರ್ತಾನ ನಡಿ. ಅದ್ರಾಗ ನೀನ್ ದಾವಡಿ ಏನ್ ಮಾಡ್ತೀವಿ ನಾವು? ಒಂದ್ ಬಾಟ್ಲಿ ತಂದು ಏನ್ ಬಾಟ್ಲಿ ಬೇಕಾಗೈತಿ.
ಎಷ್ಟು ಚಂದ ಹೇಳ್ರಿ ಆಕಿ, ಯಮ್ಮ ಊರಿಗೆ ಬರ್ಬಿ ಹೋಗೋಣ ಅಂತ. ನೋಡಿದ್ರ ಅವ್ರ ಮಾತ.
ನಿಮ್ಮ ಮಾಮಿಯರಿಗೆ ಹೋಗ್ಯಾರ?
ನಮ್ಮ ಅಪ್ಪ ಅಂತ ಬಾಯ್ ತಕ ನೋಡಕಂತ ಬಂದಾಗಿದ್ದಾನ ಅವ್ರು.
ಬಾಳ ಚೆನ್ನಾಗಿ.
ಊಟ ಮಾಡ್ದೇನವ ನೀನ? ಬಾ ಹೋಗಂ ಬಾ, ಬಾ ಹಾಕೊಂಡೆ ಬರ್ರಿ.
ನಮ್ಮ
ನಮ್ಮ ಬಾಬಾರ ಅಲ್ಲಿ ಹೋಗಿ ಅಲ್ಲಿ ನಿಂತಾರ. ಹ್ಞೂ ನಡ್ರಿ. ನೀರಿನ ಬಾಟ್ಲಿ ಇತ್ತ, ನಾವು ನೀರಿನ ಬಾಟ್ಲಿ ಬಸ್ ಬರೋಂತಿನ್ನ ಬಸ್ ಎಲ್ಲ ಐತೇರಿ? ಅಯ್ಯ ಇಟ್ಟೋರ್ ನೀವು ರೀ, ಅದ ಅಂತೀವ್ರ ಕಡೆ ನಿಮಗ್ ಬೇಕಾಕತ್ತವ ನೀರ. ಬೇಕಂದ್ರೆ ಹೋಗಿ ತೊಗೊಂಬರ್ತಾರ ಇನ್ನೊಂದೆರಡು. ಇವ ಬರಾಕ ತಂಬ್ಳು ಮುಂಡ್ರಿಗೆ ಮಠ. ಏ ಬ್ಯಾಡ್ಲೆ, ಹಂಗ ಕೈ ತಂಬ.
ಅಮ್ಮ, ನೀ ಮುಂಜಾನೆ ಹೋಗಂತ ಬಿಡಮ್ಮ.
ಅಯ್ಯೋ
ಒಬ್ಬಾಕೆ ಬೇಡಮ್ಮ, ನೀನು ರೇಷ್ಮಾ ಮುಂಜಾನೆ ಹೋಗಂತ. ರೇಷ್ಮಾ ಮುಂಜಾನೆ ಹೋಗಂತ.
ಬಂತ ನಮ್ದು ಬಸ್ ರೀ. ಹಾಂ, ಅಯ್ಯ ನಮ್ಮ ಪಪ್ಪ ಜಾಲಿ ಹತ್ತೇ ಬಿಟ್ಟಾರ. ಹಾಂ
ಇನ್ನು
ಬರ್ರಿ, ರೈಟ್ ನನ್ರಿ. ನಮ್ಮಮ್ಮ ಏನ ಅಲ್ಲೇ ಕುಂತಾರ. ಬರ್ರಿಮ್ಮ ಅಮ್ಮ ಸುಮನ, ಬಾಯ್ ಬಾಯ್. ಹಾಂ, ಹೋಗಿ ಬರ್ತೀರಿ. ಹಾಂ ರೀ, ಬರ್ರಿ. ನಮ್ಮ ಸಣ್ಣ ಮದುವೆಗೂ ಎಲ್ಲಾರು. ಹಾಂ
ಅವ್ರ ಹೆಂಗ್ ಫ್ಯಾಮಿಲಿ ಬಂದಿರಿ, ಅವ್ರು ಫ್ಯಾಮಿಲಿ ಬರ್ತಾರ.
ಹಾಂ ಬಾರ್ ಬಾ ಏ ಬಾ. ಹ್ಞೂ ಹತ್ರಿ. ಇಲ್ಲೇ ಕುಂದ್ರಿ ನೀವು, ಇಲ್ಲೇ ಅಲ್ಲಿ ಕುಂತಲ್ಲ ಆಕಿ ಈಕಿ ಅಲ್ಲಿ ಕುಂದ್ರಿ. ಹೋಗಿ ಬರ್ತೀವಿ. ಹಾಂ
ಅದಿಲ್ಲ ಕುಂತೀನಿ ಹಂಗಲ್ಲಾಗ.
ಅಕ್ಕ ಅದಾರ ನಿಂತಿ ಕರೀಲಿ ಮುಂದೆ.
ಕೊಟ್ಟೇನ್ರಿ.
ರೇಷ್ಮಾ ಹೋಗಿ ಬರ್ತೀವಿ. ಹಾಂ ಹಾಂ ಹೋಗಿ ಆಮ ಹೋಗಿ ಬರ್ತೀವಿ. ಬಾರಿಪ್ಪ. ಆರಿಪಿಲ್ಲ ಇರ್ತೇನೆ ನೀನು?
ಹ್ಞೂ
ಎಲ್ಲಾರು ಇಲ್ಲೇ ಇರ್ತಾರೆ ಈಗ ಅವರು.
ಹಂಗ್ರಿ ಬೇ ಬಿಚ್ಕಿದ ನೋಡಿ ಒಂದ್ ತಡಕ್ಯಾಗ. ಇಲ್ಲ, ಮುಂಡಿ ಮಟ್ಟ ಹೋಗ್ತೀವ್ರಿ.
ಕರ್ಕ ಬಸ್ ಮುಂದೆ ಕೈನ್ ಕಾದ್ಗಿತ್ತ.
ಅಲ್ಲ, ಇರ್ತಿದ್ವಿ. ಈಕಿ ಒಬ್ಬಾಕಿ ಹೋಗ್ತಾಳ.
ಚಲೋ.
ಆ ಒಂದು ಹಠ.
ಮುಂಡ್ರಿಗೆ ಬಂತ್ವ. ಹ್ಞೂ, ಬಂದ್ ಅಚ್ಚ ಕಡೆ ಐತಲ್ರಿ ಬಸ್ ಸ್ಟ್ಯಾಂಡ್. ಈ ಕಡೆ ನೋಡಕತ್ತೀನಿ ಬಸ್ ಸ್ಟ್ಯಾಂಡ್. ಹೋಗಿ ಬರ್ತೀರವ?
ಹೋಗಿ ಬರ್ತಾರವ. ಬರ್ರಿ ಮತ್ತೆ.
ರೇಷ್ಮಾ, ಹೋಗಿ ಬರ್ರಿ. ಹಾಂ.
ಬೇರೆ ಹೊಳಕೈತಿ ತಗೆ.
ಏನ್ ತೊಂಬರ್ಬೇಕ್ರಿ? ಬಾಳೆಹಣ್ಣು ಏನ್ ಮಾಡ್ತೀರಿ? ಕೆಳಗೆ ಇಳಿಬೇಕ್ರಿ ನಾವು. ನಾನು ಇಳಿತೀನಿ ತಡ್ರಿ.
ಪೇರು ನಮಗೆ ಬೇರೆ.
ಮುಂಡ್ರಿಗಿ ಬಸ್ ಸ್ಟ್ಯಾಂಡ್ ಇದು.
ಊರ್ಗ್ ಬರ್ರಿ ಹಿಂಗ ಮುಂಡ್ರಿಗಿಂತ್ರ.
ಹಾ, ಹಿಂಗ ಊರಿಗೆ ಹೋಗನ್ರಿ. ನಾನು ರೆಡಿನ ಇದೀನಿ ಬಿಡು ಬಾ. ಆದ್ರ ಅಲ್ಲಿ ಈಗ ನಮ್ಮ ಅಪ್ಪ ಇಳ್ದ ಬಿಟ್ರು ನೋಡಿ, ಮತ್ತೆ ನಾ ಎಲ್ಲಿ ಹೋಗಿದ್ದೀನಿ ಅಂತಂದು.
ಅಷ್ಟು ಕಾಜಿ ರೀ.
ಮಾತು ಹೋಗಿದಾರ ಅಂತ ನೋಡ್ರಿ, ಮತ್ತೆ ಮಕ್ಕಳನ್ನ ಕರ್ಕೊಂಡು ಇಳಿದ್ರಿ.
ಮತ್ತೆ ಹಿಂಗ್ ಹಿಂಗ್ ಹಿಡ್ಕೊಳ್ಳೋದು ನಮ್ ನಡಗತಿ ಹಿಂಗ್ ಹಿಡ್ಕೊಂಡು ಕೈ ಕೊಡೋದು.
ಹೋಗಿ ಬರ್ರಿ ಹಂಗದ್ರ ನೀವು. ಬಸ್ ಇಲ್ಲ ನಿನ್ನು ನಿಮ್ಗೀಗ ಬಸ್ ಇಲ್ಲ ನಾ ತಗೊಂತೀರಿ ನೀವು ಬಾರಿ ಹಣ್ಣ? ಇಲ್ಲಿ ಬಾರಿ ಹಣ್ಣು ತೊಳಕ್ ಬಂದ್ರಿ. ಕಡಿಮೆ ಮಾಡ್ಕೊಡ್ರಿ. ಆಯ್ತು, ಹೋಗಿ ಬರ್ರಿ ಹಂಗಾರ.
500 का गव्या कते.
ತಿನ್ರಿ ಬೇರ.
ಏ, ನಮ್ಮ ಎಲ್ಲಿಟ್ರಿ ಅವ್ರ?
ಹೋಗಿ ಬರ್ರಿ, ಹೋಗಿ ಬರ್ರಿ. ಇಲ್ಲಿ ಅರ್ಶಿಕಾಯಿ ಆಗದವು.
ನಮೇನು ಕೊಟ್ಟಿಲ್ಲ.
ಕೊಟ್ಟಿಲ್ರಿ ನಾ. ಮತ್ತೆ ಇವ ನಮ್ದು ಗಾಡಿ ಬಿಡ್ತಿ. ಬಾಳೆಹಣ್ಣು ತಿನ್ಕೋತ ಅಮ್ಮ ಬಾಳೆಹಣ್ಣು ತೊಗೊಂಬಂದಿದ್ದೀರಿ. ಬಾಳೆಹಣ್ಣು ತಿನ್ನಕತ್ರಮ್ಮ. ಮೆತ್ತಗದಾವ್ ನಾವು. ಮೆತ್ತನ್ ತೊಗೊಂಬಂದಿನಿ. ಬಾಳೆಹಣ್ಣು ಹೌದ್ರಿ. ಅಯ್ಯ, ಅವು ಚಲೋ ಅದ ನೋಡ್ರಿ, ಟೇಸ್ಟ್ ಅದಾವು. ಹೌದಿಲ್ರಿ ಅಪ್ಪ? ಹ್ಞೂ.
ಇಲ್ಲಿಂತ್ರ ಅಲ್ಲಿ ಮಸ್ತ್ ಇತ್ತು.
ಈಗ ಏನನ್ರಿ? ಏನಂತ್ರಿ? ದಾಸಿ ಚಲೋ ಇರ್ತಾವಂತ. ಗದಗ ಹೋಗಂಗ ಇಲ್ರಿ ಇದು ಬಸ್. ಹಾಂ, ಒಳಗೆ ಹೋಗತ್ರಿ ಇದು. ಮುಂಡ್ರಿಗೆ ದಾಟಾಕತ್ತಿ ನೋಡ್ರಿ ಈಗ. ನಮ್ದು ಗಾಡಿ ಮತ್ತೆ ನಿಂತ್ಕೊಂತ್ರಿ ಇಲ್ಲಿ. ಎಗ್ ರೈಸ್ ರೀ, ಮತ್ತೆ ಎಗ್ ರೈಸ್ ತಿಂತಾರಂತ್ರಿ ಹುಡುಗರು. ತಿನ್ನಾಕ ಬರ್ತಾವ್ರಿ ಒಂದರ್ಧ ನಮ್ಮ ಹುಡುಗರು.
ಹಾ, ಮತ್ತ ಆ ಸಣ್ಣ ಅಂತ್ರಿ ಸಣ್ಣ. ಹ್ಞೂ, ಬರ್ರಿ ಬರ್ರಿ, ಒಬ್ಬೊಬ್ರು ಬರ್ರಿ. ಏ, ಇದ್ದಿತ್ತು ಬರ್ರಿ.
ಏ ಗ್ಯಾಸ್ ಚಾನ್ नहीं करे.
ಗ್ಯಾಸಿ ಚಾನ್ ಕರೆ ನೈ. ಚಲೋ ಆತು, ಸುದ್ದಾತು.
मम्मी किधर रखी?
ನೀನಾರಿಪ್ಪ? ನಮ್ಮ ಸಹನ ಫೋನ್ ಹಚ್ಚಾಡ್ರಿ. ಮತ್ತೆ ನಾ ಹೋಗಿದ್ದಿಲ್ಲ, ಅವ್ರ ಅಷ್ಟು ಹೋಗಿದ್ರು ಒಲ್ಲೆ ಅಂತ ಹೇಳಿ. ಬಾ ಅಮ್ಮ. ಯಾವ ಅಂಗಡಿಗೆ ಹೋಗ್ಯಾರ ಏನು ಗೊತ್ತಿಲ್ಲ ಅವ್ರು. ಅಯ್ಯ, ಇಲ್ಲೇ ಕುಂತಾರನ್ರಿ, ಇಲ್ಲೇ ಕುಂತಾರ. ಎಗ್ ರೈಸ್ ತಿನ್ನಕತ್ತಾರ, ಎಗ್ ರೈಸ್.
ಇಲ್ಲಿ ಇವಾಗ ಎಗ್ ರೈಸ್ ತಿನ್ನತ್ತಾರ್ರಿ. ಸುಲ್ತಾನ ಮಮ್ಮಿ, ಹೆಂಗೈತಿ?
ಮತ್ತೆ ಇಲ್ಲಿ ಬೇಕ್ರಿ ರೀ. ಏಪ, ಸುಮ್ ಕುಂದ್ ಹೊಟ್ಟೆ ಅದ ಏನೈತೆ ಅದ. ನಾನು ಹಂಗ ಸುಮ್ಮನೆ ವಿಡಿಯೋ ತೊಗೊಳಕತ್ತೀನಿ, ಮತ್ತೆ ಬೇಕ್ರಿ ರೀ ಅಂತಂದು. ಬೇಡಪ್ಪ, ಅದು ಇದು. ಬಂದಿರಿ ಮತ್ತೆ ನಾವು ಎಗ್ ರೈಸ್ ತಿಂದು ತಿಂದು ಬರ್ಲಾರ್ದ. ಇವ್ರ ಒಂದು ಮೂರು ಜನ ಚಲೋ ಇರ್ತೇನ್ರಿ ಅಲ್ಲಿ. ಈ ಮತ್ತೆ ನಮ್ಮ ಸನೆ ಕಟ್ಸ್ಕೊಂಬಂದಳು. ಓ, ನೋಡಲ್ಲಿ. ಅಯ್ಯೋ ಅಯ್ಯೋ, ಮುಚ್ಚಾಲೆಮ್ಮ, ತೋರ್ಸ್ಬೇಡ. ನೋಡಕ್ಕೆ ಅರ್ಶಿ ಮುಚ್ಚಲಿ ಅಂತ. ದಿಲ್ಕುಶ್ ರೀ. ಚಲೋ ಆತ್ ಬಿಡ್ರಿ.
ಸಣ್ಣಪ್ಪ.
ಪರ್ದೆ ಹಾಕ್ಯಂಬಿಟ್ಟಾರ್ರಿ. ಪರ್ದೆ ಹಾಕ್ಯದ ಎಗ್ ರೈಸ್ ತಿನ್ನಾಕತ್ತಾರ ನೋಡ್ರಿ ಅವ್ರು. ಆದ್ರೂ ಬಿಡಕತ್ತಿಲ್ಲ ನಿಮ್ಗೆ. ಚಲೋ ಬಿಡು, ಗ್ರೇಟ್ ನೀವು ಇಬ್ರು. ನಿಮ್ಕಿನ ಗ್ರೇಟ್ ಆರಿಪ್ಪ. ಬಿಡಕತ್ತಿಲ್ಲಲ್ಲ ಮತ್ತಕ್ಕೆ. ಅವ್ರ ರೋಡ್ನಿಗೆ ವರ್ಷ ಬಂದಕಿ ಮತ್ತಿಂದ. ಕಂಡ್ರಿ ತಗೋ ಸಾನಿಯಾ, ಅರ್ಶಿಯ, ಕಂಡ್ರಿ ತಗೋ, ಕಂಡ್ರಿ. ಮಕ್ಕಳಕತ್ತೀರ? ಹೌದು, ಕಾಣವಲ್ದು ನಿಮ್ದು ಎಗ್ ರೈಸ್. ಆರಿಪ್ಪ ಮತ್ತೆ ಹೋಗಿ ನಿಂತ್ಕೊಂಡ ಅಲ್ಲಿ, ಮತ್ತೆ ಹೋಗಿ ನಿಂತ್ಕೊಂಡೆ. ಓ.
ಅಪ್ಪ ಇಲ್ಲಿ ನೋಡ್ರಿ, ನೀವು ಅವ್ರನ್ನ ಬಾಬಾ ನೋಡಕತ್ತೀರಲ್ರಿ, ನಮಗೆ ಹೇಳಕತ್ತಾರೆ ಅವ್ರು ಟಾಟಾ ಬಾಯ್ ಬಾಯ್ ಅಂತಂದ್ರಿ. ಬರೀನಾ ಟಾಟಾ.
ಓಯ್ ಏ ದೋಸೆ
ಅವ್ ಮಕ್ಕೊಂಡು ನೋಡಿ ಎರಡು ಪರ್ದೆ ಹಾಕೊಂಡು ರೊಕ್ಕ ಕೊಟ್ರ ಮತ್ತೆ ಅಮ್ಮ ರೊಕ್ಕ ಹಚ್ಕೊಂಡ್ ಮಕ್ಕೊಂಬಿಟ್ಟಾರ ಅವ್ರು ಎಗ್ ರೈಸ್ ತಿಂದು.
ಓಯ್ ಅಭಿಗ ನಂಗೆ ಯಾಕೆ ಕೊಡ್ತಿದ್ದೆ ಕೊನಿ?
उसका बर्थडे बोल मंगलिया।
ಆಪ ಆಪ. ಟೈಮ್ 9 ಗಂಟೆ ಆತ್ರಿಪ್ಪ ಬಂದಿವ್ರಿ ನಾವು. ನೋಡ್ರಿ ಇವ್ರನ್ನ. ಹಾಂ, ಮಸ್ತ್ ಆಗೈತಿ ಬಿಡು, ಮಸ್ತ್ ಆಗೈತಿ.
ಚಂದ ತಲೆ ಹಿಂಡಿತಲ್ಲ.
ಹಾಂ, ಸೂಪರ್ ಆಗೈತಿ. ಇಕ್ಕಿದು ಭಾಳ ಚೆನ್ನಾಗೈತಿ ಇಕ್ಕಿದು.
ನಮಗಂತೂ ಮತ್ತೆ ಹೊಟ್ಟೆ ಹಸಿತೈತಿ.
ಇಕ್ಕಿದು ಹೋರಿ ಒಂದ್ರೊಳಗೆ ಅನ್ನಕ್ಕಿಟ್ರೆ ಒಂದ್ರೊಳಗೆ ಸಾರು ಇಡ್ ಹೋಗ್ರಿ ಬರಬ್ರ.
ಯವ್ವಾ, ಇವೇನ ಬಕಾಸುರ ಇದ್ದಂಗದ ಬಿಡು ಇವು.
ಎಗ್ ರೈಸ್ ತಿಂದು ಮತ್ತೆ ಹೊಟ್ಟೆ ಸಾಕತ್ತಂತವ್ರಿಗೆ.
ಮತ್ತೊಂದ್ ಪ್ಲೇಟ್ ಕಟ್ಟಿಸ್ಕೊಂಡ್ರು.
ನಮಗದು ಅರ್ಧ ತಿಂದಿದ್ದನ ರಗಡ್ ರಗಡ ಆತ್ರಿಪ್ಪ ನಮಗೆ. ಕರೆ ಹೇಳ್ಬೇಕಂದ್ರೆ ನಮಗೆ ಹಂಗೆ ಇದಾದಂಗೆ ಆಗೈತೆ ನನಗೆ ಗಾಡಿ ದಡ್ಕಿಗೆ ಅದಕ್ಕೆ ಸಮ. ನಾನು ಸ್ವಲ್ಪ ಕೈ ಕಾಲು ಮುಖ ತಕೊಂಡು ಇದು ಗಂಜಿ ಮಾಡಾಕಿಟ್ಟಿರಿ ಈಗ ಅಮ್ಮರಿಗೆ. ಗುಳಿಗೆ ತೊಗೊಂತಾರಲ್ರಿ ಅವರು. ನಾವೇನೋ ಎಗ್ ರೈಸ್ ಅದು ತಿಂದೀವಿ ರೀ, ಅವ್ರೇನೋ ತಿನ್ನಿಲ್ರಿಪ್ಪ. ಹಾಗಾಗಿ ಗಂಜಿ ಮಾಡಾಕಿಟ್ಟೀನಿ ರೀ ಈಗ. ಗಂಜಿ ನೋಡ್ರಿ, ಅಲ್ಲಿ ಹಾಸ್ಕೊಂಡು ಕೂತ್ಕೊಂಡಾರೆ ಅಮ್ಮ. ವರ್ಷ ಗೊತ್ತಾತಂತ್ರಿ ನಾ ಬೆಳಗ್ಗೆ ಜಲ್ದಿ ಏಳಂಗಿಲ್ಲ ಅಂತಂದ್ರೆ ಅದಕ್ಕೆ ಈಗ ತಲೆ ಬಚ್ಬೇಕಂತ್ರಿ ಈಕಿಗೆ. ಹೌದ್ರಿಪ್ಪ, ಭಾಳ ಹೈರಾಣದಂಗೆ ಆತ ಜೀವ, ಸುಸ್ತು ಸುಸ್ತಾಗತೈತಿ. ನೀವು ಇದು ಬಿಚ್ಚಿದ್ರೆ ನಾನು ಬಿಚ್ತೀನಿ. ನೀವೇ ಹೊಡೆದಾಡಕತ್ತಿದ್ರ ಹಂಗ ಇದನ್ನ ಮಾಡಕ್ಕೆ ಸೀರೆ ಬಿಚ್ಚಾಕ.
ಹೊಡ್ದಾಡ್ತಿದ್ವನ
ಅದಕ್ಕೆ ಇವ್ರದ್ರ ಆಗ್ಲಿ ಬಿಡು ಅಂತ ಸುಮ್ಮನೆ ಬಿಟ್ಟೆ ನಾನು. ಅಯ್ಯೋ, ಸಾನಿಯಾನು ಬಿಚ್ಚಿದ್ಲನ.
ಎಲ್ಲರೂ.
ಅಮ್ಮ ಗಂಜಿ ಕುಡಿಯಾಕತ್ರಿ. ಇನ್ನ ಐತಮ್ಮ, ಹಾಕೊಂಬರ್ತೇನೆ ರೀ.
ಒಳ್ಳೆಯವ ಸಾಕು.
ಪೀಮಾ ಬೇಕು ಜರ.
ಹೊಟ್ಟೆ ತುಂಬ ಕುಡೀರಮ್ಮ, ಕುಡ್ದು ಗುಳಿಗೆ ತಗೋರಿ ಅನ್ರಿ. ಮತ್ತು ಹೋಗಿ ಬಂದು ಭಾಳ ಅಂದ್ರೆ ಭಾಳ ಸುಸ್ತಾಕತ್ತ. ಮಜಾ ಮಾಡಿದ್ರಿ, ಫುಲ್ ಮಜಾ ರೀ. ನಮಗಂತೂ ಫ್ಯಾಮಿಲಿ ಸಮೇತ ನಾವ್ ಎಲ್ಲಾರು ಹೋಗ್ತೀವಪ್ಪ ಅಂತಂದು ಹೇಳಿದ್ರೆ, ಒಂದು ಟೂರ್ ಮಾಡಲಿ, ಒಂದು ಏನೋ ಫಂಕ್ಷನ್ ಇರಲಿ, ಏನೋ ಇರಲಿ, ಫುಲ್ಲು ನಾವು ಸ್ಟ್ರಾಂಗ್ ಒಳಗೆ ಇರ್ತೀವಿ ರೀ ಮತ್ತು ಎನರ್ಜಿ ಒಳಗೆ ಇರ್ತೀವಿ ಫುಲ್. ಅದೇ ಥರ ನಾವು ಎಂಜಾಯ್ನೂ ಮಾಡ್ತೀವಿ ಫ್ರೆಂಡ್ಸ್. ಇವತ್ತು ಆ ಎಂಜಾಯ್ಮೆಂಟ್ ನಾವು ಮಾಡಿದ್ವಿ ರೀ. ನಮಗಂತೂ ಫುಲ್ ಖುಷಿ ಆಯ್ತು, ನಿಮಗೆ ಎಲ್ಲರಿಗೂ ಖುಷಿ ಆಯಿತು ಅಂತ ಅನ್ಕೊಂತೀನಿ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.